ಬಹುಶಃ ಹಿಂದೆ ತಮ್ಗೆಲ್ಲರಿಗೆ ನಾನು ಹೇಳಿದ್ದೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಒತ್ತು ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನೀಡಲಾಗಿದೆ. ಹಿಂದಿನ ವರ್ಷ 2023-24 ಹಾಗೂ 2024-25 ನಾವೇನು ಶೈಕ್ಷಣಿಕ ವರ್ಷ ಅಂತ ನಾವು ಘೋಷಣೆ ಮಾಡಿದ್ದೀವಿ, the year of education, ಈ ಒಂದು 2 ವರ್ಷ ನಾವು ಒಂದು ಘೋಷಣೆ ಮಾಡಿದ್ದೀವಿ. ತಮಗೆಲ್ಲರಿಗೆ ನಾನು ಹಿಂದೆ ಮಾತಾಡುವಾಗ ನಾನು ಹೇಳಿದೆ, ನಾವು ನಮ್ಮ ಭಾಗದ ಅಭಿವೃದ್ಧಿ ಆಗಬೇಕಂದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲು ಅತಿ ಅವಶ್ಯಕತೆ ಇದೆ. ಇದು ಡಾಕ್ಟರ್ ನಂಜುಂಡಪ್ಪ ವರದಿಯಲ್ಲೂ ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಎಜುಕೇಶನ್ ಹಾಗೂ ಹೆಲ್ತ್, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ನಮ್ಮ ಭಾಗದಲ್ಲಿ ಹೆಚ್ಚು ಒತ್ತು ಕೊಡಬೇಕು ಅಂತ ಅವರು ಕೂಡ ಅಲ್ಲಿ ಮಹತ್ವವನ್ನು ನೀಡಿದ್ದಾರೆ. ಸೊ ಅದರಲ್ಲಿ ವಿಶೇಷವಾಗಿ ನಾವು ತಮಗೆ ನಾನು ಹೇಳಿದ್ದೆ, ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡ್ತೀವಂತ ನಾವು ಹೇಳಿದ್ವಿ, ಒಂದು ತಜ್ಞರ ಸಮಿತಿ. ಇವತ್ತು ಶಿಕ್ಷಣ ಇಲಾಖೆ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಒಂದು ಸಹಯೋಗದಲ್ಲಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ 7 ಜಿಲ್ಲೆ 41 ಕ್ಷೇತ್ರಗಳು ಕಳೆದ ಒಂದು 10 ವರ್ಷದಲ್ಲಿ ನಾವು ನೋಡಿದ್ರೆ ಶಿಕ್ಷಣದಲ್ಲಿ ನಾವು ಬಹಳ ಹಿಂದುಳಿದಿದ್ದೀವಿ. ಕೇವಲ ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗಳಾಗಲಿ ಬೇರೆ ಬೇರೆ ವಿಷಯಗಳಷ್ಟೇ ಅಲ್ಲ, ಶಿಕ್ಷಣದಲ್ಲಿ ಹೆಚ್ಚಿನ ಒಂದು ಒತ್ತಡ ಅವಶ್ಯಕತೆ ಇದೆ ನಮಗೆ. ನಾವು SSLC ಫಲಿತಾಂಶವನ್ನು ನೋಡಿದ್ದೀರಿ, ಸೆಕೆಂಡ್ PUC ಫಲಿತಾಂಶವನ್ನು ನೋಡಿದ್ದೀರಿ, ಸ್ಕೂಲ್ ಡ್ರಾಪ್ ಔಟ್ಸ್ ಅನ್ನು ನೋಡಿದ್ದೀವಿ. ಇದೆಲ್ಲ ಗಮನದಲ್ಲಿಟ್ಟರೆ ನಾವು ಸ್ವಲ್ಪ ಹೆಚ್ಚಿನ ಒತ್ತು ಶಿಕ್ಷಣ ಕೊಡೋದು ಅತಿ ಅವಶ್ಯಕತೆ ಇದೆ ಅಂತ ಇವತ್ತು ನಾವು ನಮ್ಮ ಮಂಡಳಿ ವತಿಯಿಂದ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಈ ಒಂದು ಭಾಗದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವುದಕ್ಕಾಗಿ ಈ ಒಂದು ಸಮಿತಿಯನ್ನು ರಚನೆಯನ್ನು ಮಾಡಿದೆ. ಇವತ್ತು 4ನೇ ತಾರೀಕಿಗೆ ಮೊದಲ ಒಂದು ಸಮಿತಿಯ ಮೀಟಿಂಗ್ ಆಯಿತು. ಹಿಂದೆ ನಾವು ಝೂಮ್ ಮೀಟಿಂಗ್ ಮುಖಾಂತರನೂ ಕೂಡ ಸೆಪ್ಟೆಂಬರ್ ಅಲ್ಲಿ ನಾವು ಮಾಡಿದ್ವಿ. ಆದರೆ ಎಲ್ಲರ ಒಂದು ಅನುಕೂಲವನ್ನು ತಿಳ್ಕೊಂಡು ಎಲ್ಲ ತಜ್ಞರನ್ನು ಇವತ್ತಿನ ದಿವಸ ನಾವು ಮಾತಾಡಿ ಬಂದಿದ್ದೀವಿ. ಇವತ್ತು ಈ ಒಂದು ಸಮಿತಿಯಲ್ಲಿ ವಿಶೇಷವಾಗಿ ನಮ್ಮ ಡಾಕ್ಟರ್ ಗುರುರಾಜ್ ಕರಜಗಿ ಅವರು, ಅವರ ಪರಿಚಯ ನಾನು ಮಾಡೋದೇನು ಅವಶ್ಯಕತೆ ಇಲ್ಲ. ಇವತ್ತು ಅವರನ್ನು ಈ ಒಂದು ಸಮಿತಿಯ ಚೇರ್ಮನ್ ಅಂತ ನೇಮಕ ಮಾಡಲಾಗಿದೆ. ಅದರ ಜೊತೆಯಾಗಿ ಇಲ್ಲಿ ಇರ್ತಕ್ಕಂಥ ಭಾಲ್ಕಿ ಸ್ವಾಮೀಜಿಯವರು ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಈ ಒಂದು ಭಾಗದಲ್ಲಿ ಸುಮಾರು 20 ವರ್ಷದಿಂದ ಅವರು ಕೆಲಸವನ್ನು ಮಾಡ್ತಾ ಇರುವಂತಹ ಡಾಕ್ಟರ್ ರುದ್ರೇಶ್ ಅವ್ರಿಗೂ ಕೂಡ ಆಯ್ಕೆಯನ್ನು ಮಾಡಿದ್ದೀವಿ. ಹಾಗೂ ಖದೀರ್ ಇನ್ಸ್ಟಿಟ್ಯೂಷನ್ಸ್ ಅವ್ರ ಬಗ್ಗೆ ಕೂಡ ತಾವು ಕೇಳಿದ್ದೀರಿ, ನೀಟ್ CET exams.